ಇನ್ಫೋಸಿಸ್ ಸಂಸ್ಥಾಪಕ SudhaMurthy ದಂಪತಿಗಳು ರಾಜ್ಯದೆಲ್ಲೆಡೆ ನಡೆಯುತ್ತಿರುವ ಜಾತಿ ಸಮೀಕ್ಷೆ ನಿರಾಕರಿಸಿದ್ದಾರೆ. ಏಕೆ ಅಂತ ಗೊತ್ತಾ ಸ್ನೇಹಿತರೆ? ರಾಜ್ಯದಲ್ಲಿ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆ ನಡೀತಾ ಇದೆ. ಸರ್ಕಾರ ಎಲ್ಲ ವರ್ಗದ ಜನರು ಈ ಸಮೀಕ್ಷೆಗೆ ಸಹಕರಿಸಬೇಕು ಅಂತ ಮನವಿ ಕೂಡ ಮಾಡಿದ್ದಾರೆ. ಆದರೆ ಇಂದು ಎಲ್ಲರಿಗೂ ಶಾಕ್ ಕೊಟ್ಟ ಸುದ್ದಿ ಹೊರಬಿದ್ದಿದೆ. ಇನ್ಫೋಸಿಸ್ ಸಂಸ್ಥಾಪಕರಾದ NarayanMurthy ಮತ್ತು SudhaMurthy ದಂಪತಿಗಳು ಈ ಸಮೀಕ್ಷೆಯಲ್ಲಿ ಭಾಗವಹಿಸಲು ನಿರಾಕರಿಸಿದ್ದಾರೆ. ಅವರು ನೀಡಿರುವ ದೃಢೀಕರಣ ಪತ್ರದಲ್ಲಿ ಹೇಳಿರುವುದೇನೆಂದರೆ, ನಾವು ಹಿಂದುಳಿದ ವರ್ಗದ ಯಾವುದೇ ಜಾತಿಗೆ ಸೇರಿದವರಲ್ಲ, ಈ ಸಮೀಕ್ಷೆಯಿಂದ ಸರ್ಕಾರಕ್ಕೆ ಯಾವುದೇ ಉಪಯೋಗವಿಲ್ಲ, ಆದ್ದರಿಂದ ನಾವು ಈ ಸಮೀಕ್ಷೆಯಲ್ಲಿ ಭಾಗವಹಿಸಲ್ಲ ಅಂತ ತಿಳಿಸಿದ್ದಾರೆ. ಅವರ ಪ್ರಕಾರ ಇದು ವೈಯಕ್ತಿಕ ಕಾರಣಗಳಿಂದ ತೆಗೆದುಕೊಂಡ ನಿರ್ಧಾರ. SudhaMurthy ಅವರು ಸಮಾಜದಲ್ಲಿ ಯುವ ಜನತೆಗೆ ಮಾದರಿ ವ್ಯಕ್ತಿಯಾಗಿದ್ದಾರೆ. ಆದರೂ ಸಹ ಇಂತಹ ಸಮೀಕ್ಷೆಯಲ್ಲಿ ನಿರಾಕರಿಸಿರುವುದು ಚರ್ಚೆಗೆ ಕಾರಣವಾಗಿದೆ. ರಾಜ್ಯದಲ್ಲಿ ನಡೆಯುತ್ತಿರುವ ಈ ಸಮೀಕ್ಷೆಯಿಂದ BJP ನಾಯಕರು ಕೂಡ ವಿರೋಧಿಸಿದ್ದಾರೆ. ಕೆಲವು ನಾಯಕರು ಮಾತಿನ ಪ್ರಕಾರ ಸಮೀಕ್ಷೆಯಲ್ಲಿ ಪ್ರಶ್ನೆಗಳು ಅತಿಯಾಗಿ ವೈಯಕ್ತಿಕ ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. DKShivakumar ಸೇರಿದಂತೆ ಕೆಲವರು ಸಹ ಈ ಪ್ರಶ್ನೆಗಳಿಂದ ಕೋಪಗೊಂಡಿದ್ದಾರೆ. ಈ ಬೆಳವಣಿಗೆ ರಾಜ್ಯ ರಾಜಕೀಯ ಮತ್ತು ಸಮಾಜದಲ್ಲಿ ಹೊಸ ಚರ್ಚೆಗೆ ದಾರಿ ಮಾಡಿಕೊಟ್ಟಿದೆ. ಒಬ್ಬ ಹಿರಿಯ ಸಾಂಸ್ಕೃತಿಕ ವ್ಯಕ್ತಿ, ದೇಶಾದ್ಯಂತ ಪ್ರೇರಣೆಯಾದ ದಂಪತಿ ಇಂತಹ ನಿರ್ಧಾರ ಕೈಗೊಂಡಿರುವುದು ಸಾಮಾಜಿಕ ವಿಚಾರದ ಹೊಸ ಆಯಾಮ ತೆರೆದಂತಾಗಿದೆ. ನೀವು ಯೋಚಿಸಿ ನೋಡಿ, ಜಾತಿ ಸಮೀಕ್ಷೆ ನಿಜಕ್ಕೂ ಸಹ ಜನರ ಹಿತಕ್ಕಾಗಿ ಇರಬೇಕಾ ಅಥವಾ ಅದು ಮತ್ತೊಂದು ರಾಜಕೀಯ ಉಪಾಯವೇ ಅಂತ? ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ಬರೆದು ತಿಳಿಸಿ. ಇಂತಹ ವಿಷಯಗಳ ನಿಖರ ವಿಶ್ಲೇಷಣೆಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.